ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಬೇರೆ ಆರಾಮಿದ್ದೇವೆ ನೋಡ್ರಿ. ನಮ್ಮ ಸಮೃದ್ಧಿ ನೋಡ್ರಿ ಎಲ್ಲರಿಗೂ ಹಾಯ್ ಮಾಡಕತ್ತಾಳ್ರಿ. ಈಗ ನಾವು ಎಲ್ಲಿದ್ದೀವಪ್ಪ ಅಂತಂದ್ರೆ ರೀ ಗುಲ್ಬರ್ಗಕ್ಕೆ ಬಂದಿದ್ದೇವೆ ರೀ. ಯಾಕಪ್ಪ ಅಂತಂದ್ರೆ ನಾವು ದಿಢೀರಂತ ಊರಿಗೆ ಹೋಗ್ಬೇಕಾಗ್ಯದ್ರಿ, ಅದಕ್ಕೆ ಊರಿಗೆ ಹೊಂಟಿದೆವು. ಇಲ್ಲೇ ನೋಡ್ರಿ ಯಜಮಾನ್ರು ನಾವು ಈಗ ಎಲ್ಲಿ ಕುಂತೀವಿ ಅಂದ್ರೆ ಹೋಟೆಲ್ದಾಗ ರೀ. ಹೋಟೆಲ್ಗೆ ಅಂದ್ರೆ ಮುಂಜಾನೆ ಜಲ್ದಿನೇ ಬಂದಿದ್ದೇವೆ ರೀ ಮನ್ಯಾಗ. ನಾವೀಗ ಟೈಮ್ ಈಗ 9 ಗಂಟೆಗೆ ರೀ. ಅದಕ್ಕೆ ನಾಷ್ಟ ಮಾಡ್ಕೊಂಡು ಹೋಗಮ್ಮಂತಂದ್ರೆ ಯಜಮಾನ್ರು ನಾಷ್ಟ ಮಾಡಕ್ಕೆ ಕುಂತಿದ್ದೇವೆ ರೀ. 9 ಇಲ್ರಿ, 10 ಗಂಟೆನೇ ಆಲಕ್ಕೆ ಬಂದದ ರೀ. ಸಮಗ್ ಸಾಲಿ ಕಳಿಸ್ಬಿಟ್ಟು ನಾನು ಬಂದಿರೋದು. ಇಲ್ಲೇ ನಾನು ಇಡ್ಲಿ ವಡ ತೊಗೊಂಡೇನಿ ರೀ, ಯಜಮಾನ್ರು ಶೀರಾ ತೊಗೊಂಡಾರ್ರಿ. ಈಗ ನಾಷ್ಟ ಮಾಡಕತ್ತಿದ್ದೇವೆ ರೀ ಎಲ್ಲರೂ, ಯಜಮಾನ್ರು ನಾನು ಸಮೃದ್ಧಿ ನಾಷ್ಟ ಮಾಡ್ತೇವೆ ರೀ ಇವಾಗ. ಈಗ ನೋಡ್ರಿ ನಾಷ್ಟ ಮಾಡ್ಕೊಂಡು ಮತ್ತು ಇಲ್ಲೇ ಬೇಕ್ರಿಗೆ ಬಂದಿದ್ದೇವೆ ರೀ. ಯಾಕಂದ್ರೆ ಊರಿಗೆ ನಡೆದೇವಲ್ಲ ರೀ ಫಿರೋಜಾಬಾದ್ಗೆ, ಅದಕ್ಕೆ ಬೇಕ್ರಿಗಿಂದ ಐಟಮ್ಗಳೆಲ್ಲ ತೊಲತ್ತಾರೆ ಯಜಮಾನ್ರು. ಬ್ರೆಡ್ ಅದು ಇದು ತೊಲಗುತ್ತಾರೆ. ಇಲ್ಲೇ ನೋಡ್ರಿ ಕೇಕ್ ಅಂತೂ ಮಸ್ತ್ನಾಗ ನೋಡ್ರಿ, ಡಿಸೈನ್ ನೋಡ್ರಿ ಎಷ್ಟು ಚಂದ ಬಾವ ಇವು ಕೇಕಿಂದ, ನೋಡಿದ್ರೆ ನಾ ಮಸ್ತ್ ಅನ್ಸಕತ್ತೀವಿ. ಈಗ ಬಾಳಿಕೆ ತೊಲಗ್ ಬಂದಿದ್ದೇವೆ ರೀ ಇಲ್ಲೇ.
ಹ್ಞೂ, ಬಾಳೆಹಣ್ಣು ಸ್ವಲ್ಪ ಚಂದ ಹಣ್ಣಾಗಿ ಕೊಡ್ರಿ ಅಣ್ಣ. ಹ್ಞೂ ರೀ, ಒಳಗೆ ಭಾಳ ಕಗ್ಗಿ ಇರ್ಲತ್ತ. ಇಸ್ದಾಗೆ ಇಡ್ರಿ ಅವೆಲ್ಲ ನೀರು ಮಾಡ್ಲಿ. ಇದೊಂದು ಇಡ್ರಿ ಅದ್ರಾಗೆ, ಒಂದು ಡಜನೆ ಕೊಡ್ರಿ. ಈಗ ಅದ್ರಾಗೆ ಹಾಕು ಅವು ಕಡೆ.
ಈಗ ನೋಡ್ರಿ ಯಜಮಾನ್ರಿಗೆ ಅಂತಂದ್ರೆ ಎಲಿ ಬೇಕ್ರಿ ಅವ್ರಿಗೆ ನಾಷ್ಟ ಆದ ತಕ್ಷಣ. ಅದಕ್ಕೆ ಎಲಿ ಕಟ್ಸ್ಲಕ್ಕೆ ಹೋಗ್ಯಾರ ನೋಡ್ರಿ ಇಲ್ಲಿ. ಅಂದ್ರೆ ಎಲಿ ಅಂದ್ರೆ ಹಿಂಗೆ ತಂಬಾಕ ಅದು ಇದು ಏನು ಹಾಕೊಂಡ್ ತಿನ್ನಂಗಿಲ್ಲ ರೀ ಅವ್ರು. ಸಾದಾ ಸಾದಾ ಎಲಿ ಕಟ್ಟಿಸ್ಕೊತಾರೆ ರೀ. ಅಂದ್ರೆ ಸಾದಾ ಪಾನ್ ರೀ, ತಂಬಾಕು ಈ ರೀತಿ ಗುಟ್ಗಾರ ಏನು ಯಾವುದು ತಿನ್ನಂಗಿಲ್ಲ ರೀ ಅವ್ರು. ಬರೀ ಎಲಿ ತಿಂತಾರೆ ರೀ. ಅದಕ್ಕೆ ಎಲಿ ಕಟ್ಟಿಸ್ಕೊಳತ್ತಾರ ರೀ ಅಲ್ಲಿ. ನಾನು ಇಲ್ಲಿ ನಿಂತೀನಿ ರೀ. ಇದು ಎಲ್ಲಪ್ಪ ಅಂತಂದ್ರೆ ರೀ ರಾಮ ಮಂದಿರಕ್ಕೆ ನೋಡ್ರಿ. ರಾಮ ಮಂದಿರ ಬಿಲ್ಯಾಕ ನಿಂತಿದ್ದೇವೆ ರೀ ನಾವು. ಮತ್ತೀಗ ರಾಮ ಮಂದಿರ್ಕನ ಇಲ್ಲೇ ನಮ್ಮ ತಮ್ಮದ ದುಕಾನ್ ಅದ ರೀ, ಆನ್ಲೈನ್ ದುಕಾನ್ ಅದ. ಅದಕ್ಕೆ ಅಲ್ಲಿ ನಮ್ಮ ತಮ್ಮನ ದುಕಾನ್ಗೆ ಹೊಂಟಿದ್ದೆವು. ಅಂದ್ರೆ ನಮ್ಮ ಚಿಕ್ಕಮ್ಮನ ಮಗ ರೀ, ಹೊನ್ಕಿಣಿಗೆ ಒಳಗೆ ಹರಲ್ರಿ ನಮ್ಮ ಚಿಕ್ಕಮ್ಮ ಅವ್ರ ಮಗ ರೀ. ನಮ್ಮ ತಮ್ಮಂದ ಇದು ಅದ ರೀ, ಫೋಟೋ ಸ್ಟುಡಿಯೋ ಅದ ರೀ. ಫೋಟೋ ತೆಗಿತಾನ ಮತ್ತು ಇವ ಆಧಾರ್ ಕಾರ್ಡ್ ಜಿರಾಕ್ಸ ಅದು ಎಲ್ಲ ಮಾಡ್ತಾನೆ. ಆಧಾರ್ ಕಾರ್ಡ್ ತೆಗಿಯೋದು ಜಿರಾಕ್ಸ ಅದೆಲ್ಲ ಮಾಡ್ತಾನೆ ರೀ. ಇಲ್ಲೇ ರಾಮ ಮಂದಿರ್ಕ ಕಾಂಪ್ಲೆಕ್ಸ್ನಾಗ ಇರೋದು ರೀ ಇಲ್ಲೇ ಬಸವ ಅಂತ ಹೇಳಿ ಕಿಸಿಂದ್ರ. ಇಲ್ಲಿ ನೋಡ್ರಿ ಕಾಣಿಸ್ತಿರ್ಬೋದು ರೀ ಬಸವ ಅಂಥೇಳಿ. ಈಗ ನಮ್ಮ ತಮ್ಮನ ಬಳಿಯಕ್ಕೆ ಹೋಗಿ ಮತ್ತು ವಾಪಸ್ ಹೊಂಟಿದೇವ್ರಿ ನಾವು. ಯಾಕಂದ್ರೆ ಮತ್ತೆ ಊರಿಗೆ ಹೋಲಾಕ ಲೇಟ್ ಆತ್ರಿ. ಒಂದು ಸ್ವಲ್ಪ ಹೊತ್ತು ಕುಂತೇವ್ರಿ. ಕುಂತ ಇವಾಗ ವಾಪಸ್ ನಡೆದಿದ್ದೇವೆ ನೋಡ್ರಿ ಊರಿಗೆ.
ಅಲ್ಲಿ ವೀಡಿಯೋಸ್ ಮಾಡಲಿಲ್ಲ ರೀ ನಾನು, ಬರೀ ಹೋಗೋದು ಬರೋದು ಅಷ್ಟೇ ಮಾಡಿದೆ. ಯಜಮಾನ್ರು ಅಂತಂದ್ರೆ ಗಾಡಿ ಚಾಲು ಮಾಡಕತ್ತಾರೆ ರೀ ಅವರು. ನಾನು ಸಮೃದ್ಧಿನ ಹಿಂದೆ ಹೊಂಟಿದ್ದೆ ನೋಡ್ರಿ ಅವ್ರಿಗೆ. ಈಗ ಫ್ರೆಂಡ್ಸ್ ನಾನು ಊರಿಗೆ ಹೊಂಟಿದ್ದೇವೆ ರೀ. ಇಲ್ಲಿಂದನೂ ಕಾಣಿಸ್ತು ನೋಡ್ರಿ, ಇಲ್ಲೇ ಫೋಟೋ ಸ್ಟುಡಿಯೋ ನೋಡ್ರಿ, ರಾಮ ಮಂದಿರಕ್ಕೆ ಇರೋದು ನೋಡ್ರಿ ಫ್ರೆಂಡ್ಸ್ ಇದು. ಅಲ್ಲಿಂದ ಬರ್ತಾ ನಾವು ದರ್ಗಾಕ್ಕೆ ಹೋಗಿನೇ ಊರಿಗೆ ಹೋದ್ರೆ ಅಂಥೇಳಿ, ಯಾಕಂದ್ರೆ ಶುಕ್ರವಾರ ಬೇರೆ ಐತಲ್ರಿ ಇವತ್ತು, ಅದ್ರ ಸಲೇಕ ದರ್ಗಾಕ್ಕೆ ಬಂದಿದ್ದೇವ್ರಿ. ಇಲ್ಲೇ ಕಲ್ಪತ್ರೆಮ್ಮನ ದರ್ಗಾ ರೀ, ಫಿರೋಜಾಬಾದ್ ಕಲ್ಪತ್ರೆಮ್ಮನ ದರ್ಗಾ ರೀ. ಯಜಮಾನ್ರು ಕಾಯಿ ಹೊಡ್ಕೊಂಬಂದ್ರು ರೀ. ಕಾಯಿ ಒಡೆದು ನೀರು ಕುಡ್ಸಕತ್ತಾರ ರೀ ಸಮೃದ್ಧಿಗೆ. ತೆಂಗಿನ ನೀರು ಕುಡಿಕತ್ತಾಳ್ರಿ ಸಮೃದ್ಧಿ ಯಜಮಾನ್ರು. ನಾನು ಒಂದು ಸ್ವಲ್ಪ ಕುಡಿದ್ರಿ, ಎಲ್ಲರೂ ನೀರು ಕುಡ್ದೇವು ಟೆಂಗ್ ಹೊಡ್ದ. ಮತ್ತೀಗ ಊರಿಗೆ ಹೋಗ್ಬೇಕ್ರಿ. ಇಲ್ಲಿ ನೋಡ್ರಿ ಸಮೃದ್ಧಿ ಅಂತೂ ಹಾಯ್ ಹಾಯ್ ಅಂತಿರ್ತಾಳ್ರಿ ಬರೀ ಆಕಿ. ಅವ್ರ ಪಪ್ಪ ಎತ್ಕೊಂಡಾರ ಆಕಿಗೆ. ಇದು ದರ್ಗಾ ಅಂದಾಗ ಕುಂತ್ರೆ ಅಂತೂ ವಾಪಸ್ ಒಟ್ಟ ಹೋಗಕ್ಕೆ ಮನ್ಸು ಬರಂಗಿಲ್ಲ, ಅಷ್ಟು ತಂಪಾಗಿ ಭಾಳ ಅಂದ್ರೆ ಭಾಳ ಚಂದ ಇರ್ತದೆ ರೀ ದರ್ಗಾದಾಗ. ವಾಪಸ್ ಹೋಗೇಬಾರ್ದು ಅಂತ ಅನಿಸ್ತು, ಅಷ್ಟು ಮಸ್ತ್ನಾಗ ಇರ್ತದೆ ರೀ. ನೋಡ್ತಿರ್ಬೋದು ರೀ ವಾತಾವರಣನ ನೋಡ್ರಿ ಇಲ್ಲಿ ಎಷ್ಟು ಚಂದ ಅನ್ಸಕತ್ತ ಅಂಥೇಳಿ. ಇದು ನೋಡ್ರಿ ಬಾವಿ ರೀ, ಕಾಣಿಸ್ತಿರ್ಬೋದು ರೀ. ಯಾಕಂದ್ರೆ ಸಣ್ಣ ಸಣ್ಣ ಮಕ್ಕಳೆಲ್ಲ ಬರ್ತಾರಲ್ರಿ ದೇವಸ್ಥಾನಕ್ಕೆ ಅಂದಮೇಲೆ, ಅದ್ರ ಸಲ್ಯಾಕ ನೋಡ್ರಿ ಈ ರೀತಿ ಜಾಲಿ ಎಳ್ದು ಬಿಟ್ಟಾರ್ರಿ ಇದು ಬಾವಿಗೆಲ್ಲ. ಅಲ್ಲಿ ನೀರು ಕಾಣಿಸ್ತಿರ್ಬೋದು ರೀ, ನೀರು ಅದಾವು ಎಲ್ಲ ಅದಾವು, ಮೋಟ್ರದೆಲ್ಲ ಹಾಕ್ಯಾರ ನೋಡ್ರಿ ಪೈಪ್ ಅದು. ಆದ್ರೆ ಸಣ್ಣ ಸಣ್ಣ ಮಕ್ಕಳು ಬರ್ತಾರೆ ಅಂಥೇಳಿ ಹಿಂಗೆ ಜಾಲಿ ಎಳ್ದು ಬಿಟ್ಟಾರ್ರಿ. ಯಾಕಂದ್ರೆ ದೇವಸ್ಥಾನ ಅಂದಮೇಲೆ ಇಲ್ಲಂತೂ ಗುರುವಾರ ಅಂತೂ ಕಾಲಿಡ್ಲಕ್ಕೆ ಜಾಗ ಇಲ್ಲ ರೀ, ಅಷ್ಟು ಜನ ಇರ್ತಾರೆ. ಇವತ್ತು ಶುಕ್ರವಾರ ಅಲ್ರಿ, ಹಾಗಾಗಿ ಕಡಿಮೆ ಇದ್ದಿರೋದು. ಇಲ್ಲೇ ನೋಡ್ರಿ ಪಾರಿವಾಳಗಳು ನೋಡ್ರಿ, ಎಷ್ಟು ಪಾರಿವಾಳ ಅಂತೀರಿ, ಭಾಳ ಅಂದ್ರೆ ಭಾಳ ಇರ್ತಾವೆ ರೀ ಪಾರಿವಾಳ ಅಂತೂ ನಮ್ಮ ಫಿರೋಜಾಬಾದ್ ದರ್ಗಾದಾಗ. ನೋಡ್ರಿ ಎಷ್ಟೊಂದು ಪಾರಿವಾಳ ರೀ, ಎಷ್ಟು ಚಂದ ಕುಂತಾವೆ ನೋಡ್ರಿ ಅವ. ಅವಕ್ಕೆ ಪಾರಿವಾಳ ಕುಂದ್ರಸ್ಲಕ್ಕ ಅವ ಗೂಡುಗಳ ಥರ ಅವ ಎಣ್ಣೆ ಟೀನ್ ಡಬ್ಬಿ ಇರ್ತಾವಲ್ಲ ರೀ, ಆ ಡಬ್ಬಿಗಳನ್ನ ಕಟ್ ಮಾಡಿ ಕಟ್ ಮಾಡಿ ಇಟ್ಟಾರ ನೋಡ್ರಿ ಇಲ್ಲಿ. ಯಾಕಂದ್ರೆ ಅವಕ್ಕೆ ಕುಂದ್ರಾಕ ಒಂದು ಆಸ್ರ ಬೇಕಲ್ರಿ, ಅಂದ್ರೆ ಈಗ ಮಳೆ ಅದು ಬರ್ತಿದ್ರೆ ಅದ್ರ ಸಲ್ಯಾಕ ನೋಡ್ರಿ ಆ ರೀತಿ ಡಬ್ಬಿಗಳು ಮಾಡ್ರ. ತಿರ್ಗಾಡಿ ಬರ್ತಾವ್ರಿ, ಬಂದ್ಬಿಟ್ಟು ಆ ಡಬ್ಬಿ ಒಳಗೆ ಕೂತ್ಬಿಡ್ತಾವೆ. ಅಲ್ಲೇ ಮತ್ತು ಹಳ್ಳ ಅದು ಇದು ಎಲ್ಲ ಹಾಕ್ತಿರ್ತಾರೆ ಅವಕ್ಕೆ ತಿನ್ಲಾಕ, ತಿಂತಾವ. ತಿಂದ್ಬಿಟ್ಟು ಆರಾಮಾಗಿ ದರ್ಗಾದ ಮೇಲೆ ಕುಂತು ಬಿಡ್ತಾವೆ ನೋಡ್ರಿ ಪಾರಿವಾಳಗಳು. ಎಲ್ಲ ಥರದ ಪಾರಿವಾಳ ಅವ ರೀ, ಬಿಳಿ ಪಾರಿವಾಳ, ಕಲರ್ ಪಾರಿವಾಳ, ಪ್ರತಿಯೊಂದು ಪಾರಿವಾಳ ಅವ ರೀ. ಪಾರಿವಾಳ ಬಿಟ್ಟ ಮತ್ತು ಬೇರೆ ಪಕ್ಷಿ ಯಾವ ಕುಂದ್ರಂಗಿಲ್ಲ ರೀ, ಅಲ್ಲಿ ಗೂಡ್ನ್ಯಾಗ ಪಾರಿವಾಳನ ಕುಂದಿರ್ತಾವೆ ನೋಡ್ರಿ.
ಈಗ ಮನೆಗೆ ಹೋಗ್ತೇವ್ರಿ, ದರ್ಗಾಕ್ಕೆ ಬಂದಿದ್ದೇವಲ್ರಿ, ಮನೆಗೆ ಹೋಗ್ತೇವ್ರಿ.
ಗಾಡಿ ಅಂತಂದ್ರೆ ಇಲ್ಲೇ ಹೊರಗೆ ಗಾಡಿ ಹಚ್ಚಿದೇವ್ರಿ. ಯಜಮಾನ್ರ ಎಲ್ಲಿ ತಿರುಗುತ್ತಾರೆ ಅವ್ರು, ಅದಕ್ಕೆ ನಿಂತೇವು. ಇಲ್ಲಿಂದ ನಮ್ಮ ಫಿರೋಜಾಬಾದ್ಗೆ ಹೋಗೋದೇನು ತಡ ಇಲ್ರಿ, ಒಂದು 5 ನಿಮಿಷದೊಳಗೆ ಊರಿಗೆ ಹೋಗ್ತೇವ್ರಿ ದರ್ಗಾಲಿಂದ ನಾವು.
ಈಗ ನೋಡ್ರಿ ನಾವು ಊರಿಗೆ ಬಂದೀವಿ. ನಮ್ಮ ಅತ್ತಿಯವರು ಜೋರಿಗೆ ಹೋಗ್ಯಾರಂತ್ರಿ ಅವ್ರ. ಅಂದ್ರೆ ಅನ್ನಪೂರ್ಣಾಗ ದವಾಖಾನೆ ಕರ್ಕೊಂಡು ಹೋಗ್ಯಾರತ್ರಿ. ಅನ್ನಪೂರ್ಣ ಮತ್ತು ನಮ್ಮ ಅತ್ತಿ ಎಲ್ಲ ಹೋಗ್ಯಾರ್ರಿ. ಯಾರೂ ಇದ್ದಿಲ್ರಿ ಮನ್ಯಾಗ, ನಾವೇ ಬಂದು ಕೂತೀವಿ. ಯಜಮಾನ್ರಂತ್ರ ಇಲ್ಲೇ ಹೊರಗೆ ಹೋಗಿ ಬರ್ತೀನಿ ಅಂತ ಹೋದ್ರಿ ಅವ್ರು ಭೀ. ಸಮೃದ್ಧಿಗೆ ಅಂತ ಒಬ್ಬ ಗೆಳತಿ ಸಿಕ್ಕಾಳ್ರಿ, ಗೆಳತಿ ಸಂಗಾಟ ಕುಂತಾಳ್ರಿ ಆಕಿ ಅಂತೂ ಮಾತು ಹೇಳಕತ್ತಾಳ ನಮ್ಮ ಸಮೃದ್ಧಿ ರೀ. ಸಮೃದ್ಧಿ ಗೆಳತಿ ನೋಡ್ರಿ ಹೆಂಗಳ ಇಲ್ಲಿ ನೋಡ್ರಿ. ನಮ್ಮ ಸಮೃದ್ಧಿಗೆ ಒಬ್ಬ ಗೆಳತಿ ಸಿಕ್ಕಾಳ. ಏ ಸಮೃದ್ಧಿ, ಯಾರಮ್ಮು ಅಕ್ಕ?
ಯಾರ ಯಾರಮ್ಮ ಅಕ್ಕ ಅನು ಸಮೃದ್ಧಿ, ನಿನ್ನ ಹೆಸ್ರೇನೇ? ಹ್ಞೂ ಇಲ್ಲ ರೇ, ಎಲ್ಲಿಗೆ ಹೋತ್ ಬಾರೇ, ಬಾ ಬಾರೇ ಬಾರೇ. ನೀನು ಎಂತೋತಿ? ಬಾಳೆಕಾಯಿ ತೊಗೊಂಬಂದೀವ್ರಿ. ಮತ್ತು ಬೇಕ್ರಿ ಒಳಗಿಂದ ಯಜಮಾನ್ರ ತೊಗೊಂಡಾರ, ಏನೇನು ತೊಗೊಂಡ್ರ ಗೊತ್ತಿಲ್ಲ. ಕ್ರೀಮ್ ಬನ್ನ ಬ್ರೆಡ್ ತೊಗೊಳಕ್ ಅಂತಾರ್ರಿ. ಕ್ರೀಮ್ ಬನ್ನ ಬಾರೇ, ಬ್ರೆಡ್ ಕೊಡ್ತೀನಿ ಬಾ ನಿಂಗೊಂದು. ಗಾ ಬಾರೇ, ಅಕ್ಕ ಕೊಡಮ್ ಸರಿ ಒಂದು. ಹ್ಞೂ ನೀ ತಿನ್ನಲ್ಲವು, ಮೈಯೆಲ್ಲ ಹಚ್ಕೊಂಡ್ಬಿಡ್ತಿ ಕ್ರೀಮೆ.
ಈಗ ನೋಡ್ರಿ ಊರೊಳಗೆ ಒಂದು ಕೆಲಸ ಐತ್ರಿ. ಕೆಲಸ ಎಲ್ಲ ಮುಗಿಸ್ಕೊಂಡ ವಾಪಸ್ಸ ನಾವೀಗ ಎಲ್ಲಿಗೆ ಬಂದೀವಿ ಅಂದ್ರೆ ಮತ್ತೆ ಗುಲ್ಬರ್ಗಕ್ಕೆ ಬಂದಿದ್ದೇವೆ ರೀ. ಯಾಕಪ್ಪ ಅಂತಂದ್ರೆ ಈಗ ಶಾಪಿಂಗ್ ಮಾಡಕತ್ತೀವಿ ನೋಡ್ರಿ ಗುಲ್ಬರ್ಗದಾಗ. ಇದು ಗಂಜೊಳಗಿರೋದ್ರಿ, ಇದು ದೊಡ್ಡ ಇದನ್ನೇ ಅದ ರೀ ಇದು. ಏನಂತಾರೆ ನೋಡಿದ್ರೆ ಪ್ರತಿಯೊಂದು ಸಾಮಾನು ರೀ. ನೀವು ಏನೇ ತೊಗೋರಿ, ಕುಕ್ಕಿಂಗ್ ಐಟಮ್ ತೊಗೋರಿ, ಪ್ರತಿಯೊಂದು ಕೂಡ ಒಂದೇ ತವಲ್ ಸಿಗ್ತಾವೆ ರೀ. ದೊಡ್ಡ ಶೋರೂಮ್ ಥರನೇ ಅದ ರೀ ಇದು. ಕಾಣಿಸ್ತಿರ್ಬೋದು ರೀ ಲೈನ್ ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಅದ ಲೈನ್ ಅಂಥೇಳಿ. ಪ್ರತಿಯೊಂದು ಐಟಮು ಸಿಗ್ತಾವ್ರಿ ಇಲ್ಲಿ. ಹಾಗಾಗಿ ಯಜಮಾನ್ರು ಕರ್ಕೊಂಬಂದ್ರಿ, ಏನೇನು ತೊಗೋತಿ ತಗೋ ನಡಿ ಅಂಥೇಳಿ. ಯಾಕಂದ್ರೆ ನನ್ನ ಕರ್ಕೊಂಡೋರಿ ಕರ್ಕೊಂಡೋರಿ ಅಂತೇಳಿ ಭಾಳ ದಿನದಿಂದ ಹಚ್ಚಿದ್ರಿ ಅವ್ರಿಗೆ. ಅದಕ್ಕೆ ಇವತ್ತು ಕರ್ಕೊಂಬಂದಾರ್ರಿ ಶಾಪಿಂಗ್ ಮಾಡ್ಲಕ್ಕ. ಇಲ್ಲೇ ನೋಡ್ರಿ ಈಗ ಏನೇನು ತೊಗೋಬೇಕು ಏನೇನು ಬಿಡ್ಬೇಕಂತ ಅನ್ಸ್ಲಿಕತ್ತದ. ಬರೋವರೆಗೂ ಅದು ತೊಗೋಬೇಕು ಇದು ತೊಗೋಬೇಕಂತಿರ್ತೇವೆ. ಇಲ್ಲಿಗೆ ಬಂದ ತಕ್ಷಣ ಅದು ತೊಗೊಲೆ ಇದು ತೊಗೊಲೆ ಅನ್ನೋದೇ ಆಗ್ಬಿಡ್ತದೆ ರೀ. ತೊಗೊಳೋದಕ್ಕಿಂತ ಜಾಸ್ತಿ ಯಾವತ್ತು ತೊಗೊಲಿ ಯಾವತ್ತು ಬಿಡಲಿ ಅಂತಲೇ ಆಗ್ಬಿಡ್ತದೆ ರೀ. ಇಲ್ಲೇ ನೋಡ್ರಿ ಬಾಸ್ಗಿಟ್ ತೊಗೊಂಡಿನ ಒಂದು ಕೈ ಒಳಗೆ ತೊಗೊಂಡ ಒಂದೊಂದು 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 ಸಾಮಾನುಗಳ ತೊಗೋತಾ ಹೊಂಟೀನಿ ರೀ ನಾನು. ಏನೇನು ತೊಗೋತೀನೋ ಏನೇನು ಇಲ್ಲೋ ಗೊತ್ತಿಲ್ಲ, ಆದ್ರೆ ತೊಗೊಳೋದಂತೂ ಗ್ಯಾರಂಟಿ ರೀ. ಇವತ್ತು ಶಾಪಿಂಗ್ ಅಂತೂ ಫುಲ್ ಭರ್ಜರಿ ಶಾಪಿಂಗ್ ರೀ. ಭಾಳಷ್ಟು ಐಟಮ್ ತೊಗೋಬೇಕಂತಲೇ ಬಂದೀನಿ ರೀ ನಾನು ಇವತ್ತು. ಅಲ್ಲೇ ಒಂದು ಒಂದು ನೋಡ್ಕೊತ ಹೋಗ್ಬೇಕಲ್ರಿ, ಯಾಕಂದ್ರೆ ಲೈನ್ಯಾಗ ಹುಡುಕ್ಬೇಕು ರೀ ನಾವು, ಎಲ್ಲಿ ಏನವ ಎಲ್ಲಿ ಏನಿಲ್ಲ ಅಂತ. ನಾವು ಅವ್ರಿಗೆ ಬೇಡಿದ್ರೆ ನಮ್ಗೆ ಬೇಕಾಗಿರೋದು ಪಟ್ ಅಂತ ಕೊಟ್ಬಿಡ್ತಾರೆ ಅವ್ರು. ಆದ್ರೆ ನಾವೇ ಇಷ್ಟೊಂದು ದೊಡ್ಡ ಇದ್ರೊಳಗೆ ನಾವೇ ಹುಡ್ಕೋಬೇಕು ನಮ್ಗೆ ಬೇಕಾಗಿರೋ ಸಾಮಾನುಗಳಂತಂದ್ರೆ ಒಂದು ಸ್ವಲ್ಪ ಕಷ್ಟ ರೀ. ಎಲ್ಲಿ ಏನಿರ್ತಾವೆ ಗೊತ್ತೇ ಆಗಂಗಿಲ್ಲ ಜಲ್ದಿ. ಇಲ್ಲೇ ನೋಡಿದ್ರೆ ಪ್ಲೇಟ್ಗಳು ಅದು ಎಲ್ಲ ಅವ ನೋಡ್ರಿ, ಒಳ್ಳೊಳ್ಳೆ ಡಿಸೈನ್ ಪ್ಲೇಟ್ಗಳವ. ಇದು ಗಂಜಿನ್ಯಾಗ ಅದ ನೋಡ್ರಿ, ಇದು ಕಲಬುರ್ಗಿ ಒಳಗೆ ಗಂಜಿನ್ಯಾಗ ಅದ ರೀ. ಯಾರಾರೇ ಇಲ್ಲೇ ಗುಲ್ಬರ್ಗದವ್ರಾಗಿದ್ರೆ ಹೋಗಿ ತೊಗೋಬೋದು ರೀ. ಭಾಳ ಚಂದ ಅವ ರೀ ಎಲ್ಲ. ಅಂದ್ರೆ ಕ್ವಾಲಿಟಿ ಅಂತೂ ಮಸ್ತ್ನಾಗ ಅವ ರೀ. ನನಗೆ ಕ್ವಾಲಿಟಿ ಮಾತ್ರ ಭಾಳ ಇಷ್ಟ ಆದವು ರೀ ಇಲ್ಲಿ. ಯಾಕಂದ್ರೆ ಎಲ್ಲ ಥರದ ಕ್ವಾಲಿಟಿನೂ ಅವ ರೀ. ಆದ್ರೆ ನಮ್ಗೆ ಚಲೋ ಕ್ವಾಲಿಟಿ ಬೇಕಂದ್ರೆ ಚಲೋ ಕ್ವಾಲಿಟಿದಾಗೂ ಭಾರಿ ಮಸ್ತ್ನಾಗ ಅವ ರೀ ಎಲ್ಲ ಪ್ರಾಡಕ್ಟ್ಗಳ್ನು. ಅಂದ್ರೆ ನಮಗೆ ಏನು ಬೇಕು ಏನು ಬೇಡ, ನಾವು ಮನೆ ತೊಳೆಯೋ ಇದ್ರಲಿಂತ ಹಿಡಿದು ಸಮೇತ ಬಟ್ಟೆ ತಿಕ್ಕೋ ಬ್ರಷು, ಮನೆ ತೊಳೆಯೋದು, ಮನೆ ತೊಳೆಯೋಕೆ ಎಣ್ಣೆ, ಪ್ರತಿಯೊಂದು ಕೂಡ ಒಂದೇ ತೊಲೆ ಸಿಗ್ತಾವೆ. ನಾವು ಎಲ್ಲೂ ಆ ಕಡೆ ಈ ಕಡೆ ಹೋಗ್ಬೇಕಂತ ಅವಶ್ಯಕತೆನೇ ಇಲ್ಲ ರೀ. ಪ್ರತಿಯೊಂದು ಸಮೇತ ಸಿಗ್ತಾವೆ ರೀ. ನಮ್ಗೆ ಏನು ಬೇಕು ಏನು ಬೇಡ ನಾವು ನೋಡಿಬಿಟ್ಟು ತೊಗೋಬೋದು ನೋಡಿರಿ. ಈಗ ಇಲ್ಲೇ ನಾನು ಹುಡ್ಕದೇ ಹುಡ್ಕದ್ರಿ ಎಲ್ಲ ಸಾಮಾನುಗಳ, ಯಾವತ್ತು ತಗೊಲಿ ಯಾವತ್ತು ಬಿಡಲಿ ಅಂತ ಒಂದು ಹಿಡಿಯೋದು ಒಂದು ಬಿಡೋದು ಒಂದು ಹಿಡಿಯೋದು ಒಂದು ಬಿಡೋದು ಇದನ್ನೇ ಮಾಡ್ಲಕತ್ತೀನಿ ರೀ ನಾನಂತ್ರ.
ಯಜಮಾನ್ರು ಅಂತಂದ್ರೆ ಸಮೃದ್ಧಿಗೆ ತೊಗೊಂಡ್ಬಿಟ್ಟಾರ್ರಿ ಅವರು. ನಾನಂತರ ಎಲ್ಲ ಸಾಮಾನುಗಳು ಒಂದು ಒಂದು ಹುಡ್ಕ್ಯಾಡಿ ಹುಡ್ಕ್ಯಾಡಿ ತೊಗೊಲಿಕತ್ತೀನಿ ರೀ. ಇಲ್ಲೇ ನೋಡ್ರಿ ಕುರ್ಚಿಗಳವ ರೀ, ಫರ್ನಿಚರ ಅವ ಅವ ಏನಂತಾರೆ ಟೇಬಲ್ ರೀ, ಡೈನಿಂಗ್ ಟೇಬಲ್ ಏನೋ ಅಂತಾರಲ್ಲ ರೀ, ಅವು ಸಮೇತ ಅವ ರೀ. ಕುರ್ಚಿಗಳು ನೋಡ್ರಿ, ಡಿಸೈನ್ ಡಿಸೈನ್ ಕುರ್ಚಿ ಸಮೇತ ಅವ ರೀ. ಎಲ್ಲ ಥರದ್ದು ಪ್ರತಿ ಒಂದು ಕುರ್ಚಿಗಳು. ಕುರ್ಚಿ ತೊಗೊಳೋದು ಒಂದು ನಂದು ಭಾಳ ದಿನದ ಆಸೆ ರೀ. ಯಾಕಂದರೆ ಯಾರಾದರೂ ಮನೆಗೆ ಬಂದ್ರೆ ಒಂದೆರಡು ಕುರ್ಚಿ ಹಾಕ್ಬೇಕಂತಂದ್ರೆ ನಮ್ಮ ಮನ್ಯಾಗ ಕುರ್ಚಿಗಳು ಒಂದಿಲ್ಲ, ಅದನ್ನು ತೊಗೋಬೇಕಂತ ನನಗೆ ಭಾಳ ಆಸೆ ಆಗ್ಯದ. ಆದ್ರೆ ಕುರ್ಚಿಗಳು ಒಂದು ತೊಗೊಂಡಿಲ್ಲ ರೀ ಇನ್ನು. ಕುರ್ಚಿಗಳು ಭೀ ಒಂದಷ್ಟು ತೊಗೋಬೇಕ್ರಿ. ಆದ್ರೆ ಅದು ಯಾವಾಗ ಕಲೀತದೋ ನೋಡಾಮ್ರಿ. ಸದ್ಯಕ್ಕೆ ನನಗೆ ಈಗ ಏನೇನು ಸಾಮಾನು ಬೇಕೋ ಅದಷ್ಟು ತೊಗೊಲಿಕತ್ತೀನಿ ರೀ. ಇನ್ನೊಮ್ಮೆ ಯಾವಾಗಾರ ಗುಲ್ಬರ್ಗಕ್ಕೆ ಹೋದಾಗ ಒಂದು ನಾಲ್ಕರ ಕುರ್ಚಿ ತೊಗೋಬೇಕಂತ ಆಸೆ ಅದ ರೀ. ನೋಡಮ್ರಿ, ಅದ್ರ ಕಾಲ ಯಾವಾಗ ಕೂಡಿ ಬರ್ತದೋ ಗೊತ್ತಿಲ್ಲ. ಇಲ್ಲಿ ನೋಡ್ರಿ ಇವ ಚಪಾತಿ ಡಬ್ಬಗಳು ರೀ. ಈಗ ಚಪಾತಿ ಡಬ್ಬ ನಾವು ಅನ್ನ ಅದು ಹಾಕಿರ್ತೇವಲ್ಲ ರೀ, ಗರಂ ಇರ್ತಾವೆ ಅಂತಾರಲ್ಲ ರೀ, ಅವೆಲ್ಲ ಅವ ನೋಡ್ರಿ ಇಲ್ಲೇ. ಇಲ್ಲಿ ನೋಡಿದ್ರೆ ಇಲ್ಲಿ ನೋಡ್ರಿ ಟೇಬಲ್ಲು. ಮತ್ತು ಇವಂತಂದ್ರೆ ಗಿಡಗಳು ಹಾಕೋವಂತ ನೋಡ್ರಿ. ಇವ ಗಿಡ ಅಂದ್ರೆ ದೊಡ್ಡ ದೊಡ್ಡ ಗಿಡಗಳೆಲ್ಲ ಹಾಕ್ತೇವಲ್ಲ ರೀ, ಅದು ಬಕೆಟ್ಗಳಂತ್ರಿ ಇವ ಗಿಡ ಹಾಕೋ ಬಕೆಟ. ಇಲ್ಲೇ ಸಮ್ಮಗೊಂದ ನಾನು ಬಾಸ್ಕೆಟ್ ತೊಗೋಬೇಕಂತ ಅನ್ಕೊಂಡೀನಿ ರೀ, ಚಲೋ ಅದ. ಅದಕ್ಕೆ ಸಮ್ಮಗೊಂದ ಬಾಸ್ಕೆಟ್ ತೊಗೊತೀನಿ ರೀ. ಅದು ಬ್ಯಾಗ್ ಅದ ರೀ, ಅದು ಬ್ಯಾಗ ಭಾಳ ದೊಡ್ಡದು ಅಲ್ಲತ್ತದ ರೀ ಅವ್ನಿಗೆ. ಬಾಸ್ಕೆಟ್ ಆದ್ರೆ ಆರಾಮಾಗಿ ತೊಗೊಂಡು ಹೋಗ್ತಾನವ, ಅದಕ್ಕೆ ಅದೊಂದು ತೊಗೋತೀನಿ ರೀ. ಇಲ್ಲೇ ನೋಡ್ರಿ ನೀರಿನ ಬಾಟಲ್ಗಳು. ನಮ್ಮ ಸಮ್ಮಗ್ ನೀರಿನ ಬಾಟ್ಲಿ ಒಂದಿಲ್ಲ ರೀ, ಯಾಕಂದ್ರೆ ದಿನ ಅದ ನೀರಿನ ಬಾಟ್ಲಿಗಳು ಇದ್ರು ಒಯ್ಲಿಕತ್ತಾನ ರೀ. ದುಕಾನ್ದಂದು ತಂದಿದ್ವ, ಅದಕ್ಕೆ ಒಂದು ನೀರಿನ ಬಾಟಲ್ ತೊಗೊಂಡ್ರೆ ಆಯ್ತು ಅಂತ ಅಲ್ಲತ್ತೀವಿ ರೀ. ಹಂಗೆ ಸಾಲಿ ಒಳಗೆ ಬಿಟ್ಟು ಬಂದು ಬಿಡ್ತಾನೆ ರೀ ಅವ ನೀರಿನ ಬಾಟಲ್ಗಳೆಲ್ಲ. ಅದಕ್ಕೆ ನೋಡಮ್ ಅಂಥೇಳಿ ಇದು ಏನಪ್ಪ ಮಾಡಲ್ದನು ಒಂದು ಒಯ್ಯಮ್ ಅಂಥೇಳಿ ತೊಗೊಲ್ಕತ್ತೀವಿ ರೀ. ನಾನು ಸಣ್ಣ ತೊಗೋರಿ ಅಂತಂದ್ರೆ ಯಜಮಾನ್ರು ಅಂತಂದ್ರೆ ಬ್ಯಾಡ ಅಂತೇಳಿ ದೊಡ್ಡದು ತರ್ಲಕ್ಕೆ ಹೇಳ್ಯಾರ ಅವ್ರು. ಯಾಕಂದ್ರೆ ಭಾಳ ವಜ್ಜಿ ಭೀ ಆತ್ರಿ ನೀವು ಭಾಳ ದೊಡ್ಡದು ತೊಗೊಂಡ್ರು ಭೀ. ಅದಕ್ಕೆ ಮತ್ತು ನಾನು ಬ್ಯಾಡ ಅಂದ್ರೆ ಭೀ ಯಜಮಾನ್ರು ಇಲ್ಲ ದೊಡ್ಡದೇ ಇರಲಿ, ಚಂತನ ನೀರು ಕುಡಿಯಕ್ಕೆ ಬೇಕು ಅವ್ನಿಗೆ ಅಂಥೇಳಿ ದೊಡ್ಡದ ತೊಗೊಂಡು ನೋಡ್ರಿ ನೀರಿನ ಬಾಟ್ಲಿ ಒಂದು ಸಮ್ಮುಗ. ಸಾಲಿಗೆ ಹೋತಾನಲ್ರಿ, ಅದ್ರ ಸಲ್ಯಾಕ ಅದೊಂದು ನೀರಿನ ಬಾಟಲ ಸಮ್ಮನ್ಗೋಸ್ಕರ ತೊಗೊಂಡೀವಿ ರೀ. ಎಲ್ಲದನ್ನು ತೊಗೊಂಡೇವ್ರಿ. ಒಂದು ಎರಡು ಬಾಸ್ಕೆಟ್ ತುಂಬ್ಯಾವ್ರಿ ಸಾಮಾನಂತೂ ಭಾಳಷ್ಟು ತೊಗೊಂಡೀನಿ ರೀ ನಾನು. ಏನೇನು ತೊಗೊಂಡೀನಿ ಏನಿಲ್ಲ ಪ್ರತಿಯೊಂದೂ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ರೀ ನಾನು. ಅಂದ್ರೆ ಶಾಪಿಂಗ್ ಏನೇನು ಮಾಡಿದೆವು, ರೊಕ್ಕ ಎಷ್ಟೋಯ್ತು ಇಷ್ಟೆಲ್ಲ ಶಾಪಿಂಗ್ಗೆ ಪ್ರತಿಯೊಂದನ್ನು ಮನೆಗೆ ಹೋದ್ಮೇಲೆ ಹೇಳ್ತೀನಿ ರೀ ನಾನು. ಈಗ ಯಜಮಾನ್ರು ಲೆಕ್ಕ ಮಾಡ್ಸಕತ್ತಾರೆ ರೀ ಎಲ್ಲದನ್ನು. ಈಗ ನಾವು ತೊಗೊಂಡಿರೋ ಸಾಮಾನುಗಳೆಲ್ಲ ಏನವಲ್ರಿ, ಕಲ್ಲೇ ಇಟ್ಟು ನೋಡ್ರಿ, ಅದ್ ಕಡೆ ಮನ್ಸು ಕಡೆಗೆ ಅದ ನೋಡ್ರಿ. ಸಾಮಾನುಗಳದೆಲ್ಲ ಬಿಲ್ ಹಾಕ್ಸಕತ್ತಾರೆ ಲೆಕ್ಕ ಮಾಡಿ ಮಾಡಿ. ಇಲ್ಲಿ ನೋಡ್ರಿ ಚಾ ಸೋಸ ಚನ್ನಿ ಅದು ಇದು ಎಲ್ಲ ಥರದವ ರೀ. ತೊಗೊಳಕ ರೊಕ್ಕ ಬೇಕಷ್ಟೇ ರೀ ಜಾಸ್ತಿ.
ಈಗ ನೋಡ್ರಿ ಊರ್ಲಿಂದ ವಾಪಸ್ ಬಂದೇವ್ರಿ. ಟೈಮ 5:30 ರೀ ಊರ್ಲಿಂದ ಬರ್ಬೇಕಾದ್ರೆ. ನಮ್ಮ ಸಮೋಸ ಅಲ್ಲಿಂದ ಬಂದಿದ್ದೇನೆ ರೀ ಬರೋಷ್ಟೊತ್ತಿಗೆ. ಯಾಕಂದ್ರೆ ನಿಮ್ಮ ಮನೆಗೆ ಬಿಟ್ಟು ಹೋಗಿದ್ದೇವಲ್ರಿ, ಸಾಲಿ ಕಳ್ಸಿ ಹೋಗಿದ್ದೇವಲ್ರಿ. ಸಾಲಿಂದ ಬಂದೀನಿ ರೀ ನಾವು ಬರೋಷ್ಟೊತ್ತಿಗೆ. ಯಾಕಂದ್ರೆ 5-4 ಗಂಟೆಕನ ಸಾಲಿಂದ ಬರ್ತಾನ. ಹಾಗಾಗಿ ಬಂದೀನಿ ರೀ. ಬಂದು ಏನು ಹತ್ತಿಲ್ಲ ಏನಿಲ್ಲ ರೀ, ಸುಮ್ಮ ಊಟ ಮಾಡ್ಕೋತೀನಿ ರೀ ನಾವು ಬರೋಷ್ಟೊತ್ತಿಗೆ. ಮತ್ತು ಫ್ರೆಂಡ್ಸ, ನಾವು ಊರಿಗೆ ಹೋಗಿ ಬರ್ಬೇಕಾದ್ರೆ ಸಾವಿರಾರು ರೂಪಾಯಿದ ಶಾಪಿಂಗ್ ಮಾಡ್ಕೊಂಬಂದೀವಿ ರೀ. ಏನು ಶಾಪಿಂಗ್ ಮಾಡ್ಕೊಂಬಂದೀವಿ ಊರಿಗೆ ಹೋಗಿ ಬರ್ಬೇಕಾದ್ರೆ ಅನ್ನೋದನ್ನ ಕೂಡ ಈಗ ವಿಡಿಯೋಸ್ನೊಳಗೆ ಶೇರ್ ಮಾಡ್ಕೋತೀನಿ ರೀ, ಏನೇನು ಶಾಪಿಂಗ್ ಮಾಡ್ಕೊಂಬಂದೀವಿ ಅಂತೇಳಿ. ಬರ್ರಿ ಹಂಗಿದ್ರೆ ನಾವು ಊರಿಗೆ ಹೋಗಿ ಬರ್ಬೇಕಾದ್ರೆ ಎಷ್ಟು ಶಾಪಿಂಗ್ ಮಾಡ್ಕೊಂಬಂದೇವು, ಏನೇನು ಶಾಪಿಂಗ್ ಮಾಡ್ಕೊಂಬಂದೇವು ನೋಡ್ಕೊಂಬರಮಂತ್ರಿ.
ನೋಡ್ರಿ ಸಮೃದ್ಧಿ, ಇದು ನೋಡಮ್ಮ, ಇದು ನೋಡ್ರಿ ಲೈಟರ್ ಇದ್ದಿಲ್ರಿ ಮನ್ಯಾಗ. ಬರೀ ಕಡಿ ಡಬ್ಬಿ ಕೊರಿದೆ ಕೊರಿದೆ ಅದೇ ಮಾಡ್ಲತ್ತಿದ್ದು. ಅದಕ್ಕೆ ಇವತ್ತ ಲೈಟರ್ ತೊಗೊಂಬಂದಿನ್ರಿ. ತೊಗೊಂಬ ಇದು ತಗೋ. ಇದೊಂದ ಲೈಟರ್ ತೊಗೊಂಬಂದಿನ್ರಿ. ಮತ್ತ ಸಾಮಾನ್ಗಳು ಹಾಕ್ಬೇಕಂತಂದ್ರ ಏನ್ ನಿಂದ್ರಿ ನೀ ಇಲ್ಲಿಡು, ನಾ ಎಲ್ಲ ತೆಗಿತೀನಿ. ಏನ್ರ ಹಾಕಿಡ್ಬೇಕಪ್ಪ ಅಂತ ಅನ್ಕೊಂಡ್ರ ಒಂದು ಡಬ್ಬಿ ಇರ್ಲಿಲ್ರಿ. ಎಲ್ಲಾ ಬರೀ ಪ್ಲಾಸ್ಟಿಕ್ ಕವರ್ನಾಗ ಹಾಕಿ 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 ಕಟ್ಟಿಟ್ಬಿಟ್ಟಿದ್ದೆ. ಪ್ಲಾಸ್ಟಿಕ್ ಕವರ್ನಾಗ ಹಾಕಿ ಹಾಕಿ ಬ್ಯಾಸರ ಬಂತ್ರಿ. ಅದಕ್ಕ ಇವತ್ತ ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡ್ ಬಂದೀನ್ರಿ. ಎಷ್ಟು ಶಾಪಿಂಗ್ ಮಾಡ್ಕೊಂಡ್ ಬಂದೀನಿ, ಎಷ್ಟು ಸಾವಿರ ಶಾಪಿಂಗ್ ಆಗೈತೆ ಅನ್ನೋದನ್ನ ಹೇಳ್ತೀನಿ ಇವಾಗ. ಇದು ನೋಡ್ರಿ ಡಬ್ಬಗಳ ಇದ್ರದ. ಮತ್ತ ಇದು ಅಂತಂದ್ರ ಏನ್ರ ನಾನು ರೆಸಿಪಿ ಮಾಡ್ತೀನಿಲ್ರಿ, ರೆಸಿಪಿ ಹಾಕಿ ಫೋಟೋ ತೆಗಿಯಕ್ಕಂತೇಳಿ ಇದನ್ನು ಒಂದ್ ತಗೊಂಡಿನ್ರಿ, ಇರ್ಲಿ ಅಂತೇಳಿ. ಇದು ನಮ್ಮ ಸಮೂಹ ನೀರಿನ ಬಾಟಲ್ ರೀ. ಈಗ ಆಲ್ರೆಡಿ ನೀರ್ ತುಂಬ್ಕೊಂಡನ್ರಿ ಅವ. ಇಲ್ಲಿಡು, ಇದು ಇಡು ನೀ. ನೀರ್ ತುಂಬ್ಕೊಂಡನ್ರಿ. ಅವನಿಗೆ ನೀರಿನ ಬಾಟಲ್ ಇರ್ಲಿಲ್ರಿ, ಅದಕ್ಕ ನೀರಿನ ಬಾಟಲ್ ತಗೊಂಡವ್ರಿ ಒಂದ. ಮತ್ತಂದ್ರ ನೀವು ನೋಡ್ರಿ ಡಬ್ಬಗಳ ತಗೊಂಡ್ರಿ ಭಾಳಷ್ಟು ನಾನು ಇವತ್ತ. ಓಮ ನಿಂದ್ರ ನಿಂದ್ರ ಗಂಟು ಬಿಚ್ಚಲ ಕವರೆ ಹರ್ಯಮ್ ನಿಂದ್ರ ನಿಂದ್ರ. ಇಲ್ಲಿ ನೋಡ್ರಿ ಈ ರೀತಿ ಏನ್ರ ಹಾಕ್ಬೇಕು ಮನ್ಯಾಗ, ಏನ್ರ ಅಂತಂದ್ರ ಒಂದು ಇರ್ಲಾರ್ದಂಗ ಆಗ್ಬಿಟ್ಟಿವ್ರಿ. ಇವು ಅಂತಂದ್ರ ಪ್ಲೇಟ್ಗಳು ತೊಗೊಂಡೇನ್ರಿ. ಈಗ ಜಾಮೂನು ಮತ್ತ ಏನ್ರ ಸ್ವೀಟ್ ರೆಸಿಪಿ ಆಗಿರ್ಬೋದು ಅಥವಾ ಏನ್ರ ಪಲ್ಯಗಳಾಗಿರ್ಬೋದು ಪ್ಲೇಟಿಗೆ ಹಾಕ್ಬೇಕಂತಂದ್ರ ಈ ರೀತಿ ಕಪ್ಗಳು ಚಂದ ಅನಿಸ್ತದ್ರಿ ನನಗ. ಅದ್ರ ಸಲಕ ಇವೊಂದ 5 ತೊಗೊಂಡೇನ್ರಿ. ಇವು ಕಪ್ಪ ಒಂದ್ 5 ತೊಗೊಂಡೇನ್ರಿ. ಮತ್ತ ಇವ ಸಣ್ಣವ ಚಮಚಗಳ್ರಿ. ಇವ ಅದಕ್ಕ ಇವಕ್ಕೆಲ್ಲ ಚಮಚ ಬಂದಿಲ್ರಿ, ಅದ್ರೊಳಗೆ ಹಾಕಕತ್ತ ಅಂತೇಳಿ ಇವ ಸಟ್ ರೀ ಚಮಚ ಚಮಚ ಸಟ್ ಇದ್ದು ತೊಗೊಂಡಿನ್ರಿ. ಇದು ಚಾಕುದಪ್ಪ ಚಾಕು. ಇದು ಒಂದಂತಂದ್ರ ಏನಾದ್ರು ಹಣ್ಣಾಗಿರ್ಬೋದು ಅಥವಾ ಸ್ವಲ್ಪ ಸ್ವಲ್ಪ ತರಕಾರಿ ಕಟ್ ಮಾಡಕತ್ತು ಅಂತೇಳಿ ಇದೊಂದು ಚಾಕು ತೊಗೊಂಡಿನ್ರಿ, ಇರ್ಲಿ ಅಂತೇಳಿ. ಯಾಕಂದ್ರ ಹೊರಗೆ ಏನ್ರ ಕೊತ್ತಂಬರಿ ಸೊಪ್ಪು ಅದು ಕಟ್ ಮಾಡೈತಂದ್ರ ನನ್ಗಂತೂ ಚಾಕುಲಿಂದ ಕಟ್ ಮಾಡ್ಲಕ್ಕೆ ಬರಂಗಿಲ್ರಿ. ಆದ್ರೂ ನೋಡಮ್ ಇರ್ಲಿ, ಇನ್ನ ಟ್ರೈ ಮಾಡ್ಬೇಕು ಚಾಕುಲಿಂದ ಕಟ್ ಮಾಡೋದ್ನು ಅಂತ ಅದನ್ನು ತೊಗೊಂಡಿನಿ. ಮತ್ತ ನಾನು ಇದು ರೀ ಅವೇನ್ರ ಹೆರ್ಚ್ಬೇಕಂತಂದ್ರ ಇರ್ಲಿಲ್ರಿ. ಇದು ಹೆರ್ಚೋದು ಅಂದ್ರ ಈಗ ಆಲೂಗಡ್ಡಿ ಅದು ಹೀರಿಕಾಯಿ ಅದು ನಾವು ಹೆರ್ಚ್ಬೇಕಾದ್ರ ನಾನು ಆಲೂಗಡ್ಡಿ ಹೆರ್ಚ್ಬೇಕಂತಂದ್ರೂ ಇಳಿಯಂತಾನೆ ಹೆರ್ಚ್ ತೆಗಿತ್ರಿ. ಮತ್ತ ಇದು ಏನಂತಾರ ಏನಾರ ಇದು ಒಂದ ಪ್ಲೇಟ್ ತೊಗೊಂಡಿನ್ರಿ. ಇದ ನನಗ ವಿಡಿಯೋ ಶೂಟ್ ಮಾಡಕ್ ಆತು ಅಂತೇಳಿ ಈ ರೀತಿ ಪ್ಲೇಟ್ಗಳು ಇಷ್ಟ. ಪ್ಲೇಟ್ಗಳನ್ಯಾಗ ನೋಡ್ರಿ ಪ್ಲೇಟ್ ಇಡ್ಬೋದಲ್ರಿ, ಅದ್ರ ಸಲಕ ಅಂತ ಹೇಳಿ ನಾನು ಇದೊಂದ ಪ್ಲೇಟ್ ಸಟ್ನು ತೊಗೊಂಡಿನ್ರಿ. ಇವು ಮಂಚೂರಿ ತಿನ್ನೋ ಚಮಚ ರೀ, ಇವು ಒಂದ್ ಸಟ್ ತೊಗೊಂಡಿನ್ರಿ. ಅಂದ್ರ ಇವು 6 ಪೀಸ್ ಅದಾವೇನೋ ರೀ, ನನಗೂ ಅಷ್ಟೊಂದು ಗೊತ್ತಿಲ್ರಿ. ಮತ್ತ ಇವೆರಡು ಪ್ಲೇಟ್ ರೀ ನೋಡ್ಲಾಕ ಚಂದ ಅನಸ್ದು ರೀ, ಅದಕ್ಕ ಇವೆರಡು ಪ್ಲೇಟ್ಗಳು ತೊಗೊಂಡಿನ್ರಿ.
ಬಾಂಡೆ ತಿಕ್ಕಾಕ ಇವು ಎರಡು ತೊಗೊಂಡಿನಿ. ಮತ್ತು ಇವೊಂದು ಸ್ಪೂನ್, ಇದು ಬಿ ಒಂದು ಸಟ್ಟ ತೊಗೊಂಬಂದಿನ್ರಿ. ಇವ 12 ಇದ್ದಂಗೆ ಕಾಣಿಸ್ತಾವ್ರಿ. ಇವು ನೋಡ್ರಿ, ಇವು ಒಂದು ಸಟ್ಟ ಪೂರ್ತ ತೊಗೊಂಬಂದಿನಿ. ಇವು ಚಮಚ ರೀ. ಇದ ಪೈಪ ಅಂತಂದ್ರ ಆ ಸಾಮು ನಿನ್ನ ನೀರಿನ ಬಾಟ್ಲಿ ಅದು ಎಣ್ಣೆ ಸ್ಪ್ರೇ ಮಾಡೋದು ರೀ ಪೈಪ. ಅದು ಅಂತ ನಮ್ಮ ಸಮ್ಮು ತೊಗೊಂಡು ಎಲ್ಲಿ ಹೊಂಟಾನ್ರಿ ಎಣ್ಣೆ ಸ್ಪ್ರೇ ಮಾಡೋದ ಅದ್ರದ್ದು ಅದ ರೀ. ಇದು ಡಬ್ಬ ನೋಡ್ರಿ, ಇದ್ರೊಳಗೆ ಒಂದೊಂದು ಚಮಚ ಬಂದವ್ರಿ. ಇವಕ್ಕೆಲ್ಲ ಒಂದೊಂದಕ್ಕೆ ಇವಕ್ಕಂತಂದ್ರ ಚಮಚ ಬಂದಿಲ್ರಿ. ಇವಕ್ಕೆಲ್ಲ ಚಮಚಗಳು ಸಟ್ಟೆ ಅವ ರೀ. ಇವಕ್ಕ ಕಾಣಿಸ್ತಿರ್ಬೋದ್ರಿ. ಏನ್ರ ಜೀರಿಗೆ, ಸಾಸ್ವಿ, ಮಸಾಲಿ ಪ್ರತಿ ಒಂದು ಎಲ್ಲ ಕವರ್ನಾಗ ಕಟ್ಟಿ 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 ಇಟ್ಬಿಟ್ಟಿದ್ರಿ ನಾನು. ಅದ್ರ ಬ್ಯಾಡ ಅಂತ ಅನ್ಕೊಂಡ ಇವತ್ತ ಹೋದ್ರ ಹೋಲಿ ಅಂತೇಳಿ ಇವು ತೊಗೊಂಬಂದಿದ್ದೆ ನೋಡ್ರಿ. ಇವೆಲ್ಲ ಹಿಂಗ ಹಾಕಿ ಪ್ಯಾಕ್ ಮಾಡ್ಬಿಟ್ಟಾರ್ರಿ ಅವ್ರ. ಇವು ಒಂದಷ್ಟು ತೊಗೊಂಡಿನ್ರಿ. ಇವು ಒಂದ 3 ಅದಾವೇನೋ ರೀ. ಇವಕ್ಕೆ ಒಂದೊಂದು ಚಮಚಗಳು ಸಟ್ಟ ಅವ ರೀ. ಮುಚ್ಚೋದು ಗೊತ್ತಾವು ಹಿಂಗ್ ಬಿಡು ಹಿಂಗ್ ಬಿಡಮ್ಮ. ಇವು ನೋಡ್ರಿ, ಇವಕ್ಕ ಮುಚ್ಚೋದು ಮತ್ತ ಒಂದೊಂದು ಚಮಚ ಎಲ್ಲ ಸಾತ್ ಅದಾವ್ರಿ ಇವು. ಇದು ಪ್ಲಾಸ್ಟಿಕ್ ಕವರ್, ಅದು ತೆಗಿಯಲ್ಲ. ಇದ್ರ ಮ್ಯಾಲ ಮುಚ್ಚೋದು ಎಲ್ಲಿ ಇಟ್ರಿ ಅಪ್ಪು? ಇಲ್ಲದ ಅಪ್ಪು, ಇನ್ನ ಒಂದ್ರ ಮ್ಯಾಲ ಮುಚ್ಚೋದು ಇಲ್ಲ. ಹಾ, ಇದು ಇಲ್ಲ. ಮತ್ತ ಇದೊಂದ ಜಾಲಿ ಇರ್ಲಿಲ್ರಿ ನಮ್ಮಲ್ಲಾಗ. ಅದ ಜಾಲಿ ಅದು ಬೇರೆದ ಅದ ರೀ. ಅದು ರೌಂಡ್ ಈಗ ಬೋಂದೆ ಅದು ಮಾಡ್ತೀವಲ್ರಿ, ಆ ರೀತಿ ಜಾಲಿ ಇತ್ರಿ. ಅನ್ಸ್ಲೇಕ ಈ ಜಾಲಿ ಒಂದ್ ಇರ್ಲಿ ಅಂತ ಹೇಳಿ ಇದು ಒಂದ ಜಾಲಿ ತಗೊಂಬಂದ್ರಿ. ಮತ್ತ ಮನಿ ತಿಕ್ಕಾಕ್ರಿ, ಬಟ್ಟಿ ತಿಕ್ಕ ಬ್ರಷ್ ಅದ ರೀ. ಮನಿ ತಿಕ್ಕಾಕ ಬ್ರಷ್ ಇರ್ಲಿಲ್ಲ, ಇದೊಂದ ಮನಿ ತಿಕ್ಕ ಬ್ರಷ್ ತಗೊಂಬಂದೆ. ಮತ್ತ ಇದು ಮಸಾಲಾ ಡಬ್ಬಿ ಬಾಕ್ಸ್ ತೊಗೊಂಬಂದಿನ್ರಿ. ಯಾಕಂದ್ರ ನಾನು ಹೊರಗೆ ರೆಸಿಪಿ ಮಾಡ್ತೀನಲ್ರಿ, ಎಲ್ಲ ಮಸಾಲೆ ಐಟಮ್ಸು, ಖಾರ, ಉಪ್ಪು ಎಲ್ಲ ಇದ್ರೊಳಗ ಹಾಕೊಂಡು ಹೋದಂತಂದ್ರ ಒಂದ್ರೊಳಗ ಆಗ್ತದ ಅಂತ ಹೇಳಿ ಅನ್ಕೊಂಡ ಇದನ್ನ ಮಸಾಲೆ ಡಬ್ಬ ತಗೊಂಡೇನ್ರಿ ನಾನು. ನೋಡ್ರಿ ಕಾಣಿಸ್ತಿರ್ಬೋದ್ರಿ. ಇದು ಒಂದಿರ್ಲಿ ಅಂತ ಹೇಳಿ ಇದೊಂದ ಮಸಾಲೆ ಡಬ್ಬ ತಗೊಂಡಿನ್ರಿ. ಅದು ತಾಯಿಲಿ ಅದ್ರದ್ದು ಅದ ಚಮಚ ಅದ, ಇದ್ರೊಳಗಿನ ಚಮಚ ಅದ. ಈಗ ಸಂಜೆ ಮುಂದೆ ಇವೆಲ್ಲವಕ್ಕ ತೊಳಿತೀನಿ. ತೊಳೆದ್ ಬಿಟ್ಟ ಅಷ್ಟು ಮಸಾಲೆಗಳು ಅದು ಎಲ್ಲಷ್ಟು ಹಾಕಿ ಹಾಕಿ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ. ಯಾಕಂದ್ರ ಮಸಾಲೆಗಳು ಭಾಳ ನನಗೆ ಇದಾಗ್ಬಿಟ್ಟವ್ರಿ, ಎಲ್ಲ ಕವರ್ಗಳ್ದಾಗ ಕುಂತ್ಬಿಟ್ಟಾವ. ಎದಕ್ಕ ಪೈಪ್ ಇಲ್ಲದ ಅದು ತಂಬ ಡಬ್ಬಿ ತಂಬ.
ಇವು ಅಂತಂದ್ರ ಈ ಡಬ್ಬಿ ಒಳಗ ಅಂತಂದ್ರ ಅವು ಕಡ್ಡಿ ಅವ ರೀ, ಟೂತ್ಪಿಕ್ ಕಡ್ಡಿಗಳು ಅಂತಾರಲ್ರಿ, ಅವು ಕಡ್ಡಿಗಳ್ರಿ. ಇರ್ಲಿ, ಏನ್ರ ರೆಸಿಪಿ ಸೂಪ್ ಮಾಡಕ್ ಬೇಕಾತವ ಅಂತೇಳಿ ಅದನ್ನು ತೊಗೊಂಬಂದಿನ್ರಿ. ಇದು ನೋಡ್ರಿ, ಸ್ಪ್ರೇ ಮಾಡೋದ ಬಾಟಲ್ ತೊಗೊಂಬಂದಾರ ಯಜಮಾನ್ರು. ಇದು ಪೈಪ್ ಇದ್ದದ ಅದ ರೀ, ಬಾಟ್ಲಿ ದೊಡ್ಡದ್ ಬೇಕಾತ ಸಮ್ಮ. ಅಂದ್ರೆ ಇದು ಡಬ್ಬ ತೊಗೊಂಡಿಲ್ರಿ ನಾವ, ಬರೀ ಇದು ಮೇಲಿಂದ ಸ್ಪ್ರೇ ಅಷ್ಟೇ ತೊಗೊಂಡಿದೇವ್ರಿ. ಇವ ನೀರಿನ ಬಾಟಲ್ಗೆ ಅದಕ್ಕ ಕುಂದರ್ಸಾಕ್ ಬರ್ತದ ಬ್ಯಾಡ ಅಂತ ಯಜಮಾನ್ರ ಇದು ಅಷ್ಟ ತೊಗೊಂಬಂದಾರ್ರಿ. ನೋಡ್ರಿ ಫ್ರೆಂಡ್ಸ್, ನಾವು ಇವತ್ತು ಇಲ್ಲಿ ಬಾ, ನೀ ಈ ಕಡೆ ಬಾ, ಬಾ. ಬಾ. ಅಮ್ಮ ಈ ಕಡೆ ಬಾ, ಹಿಂಗ್ ಕುಂದ್ರು, ಹಿಂಗ ಹಿಂಗ. ಇವು ಚಮಚಗಳು ತೆಗೆದು ಕೊಟ್ಬೇಡ ನೀ ಕಡೆಗ, ಮತ್ ಕಳಿತಾವ ಸಿಗಂಗಿಲ್ಲ. ನೋಡ್ರಿ, ಇವತ್ತ ನಾವು ಊರಿಗೆ ಹೋಗಿ ಬರ್ಬೇಕಾದ್ರ ಕಲಬುರ್ಗಿ ಒಳಗ ಇಷ್ಟೆಲ್ಲಾ ಶಾಪಿಂಗ್ ಮಾಡ್ಕೊಂಡ್ ಬಂದೇವ್ ನೋಡ್ರಿ. ಮಾಡ್ಬೇಕಂತ ಅನ್ಕೊಂಡಿದ್ದೇವ್ ಶಾಪಿಂಗ್ ಭಾಳ ದಿನದಿಂದ, ಹಾಗೇ ಇರ್ಲಿಲ್ಲ. ಇವತ್ತು ಕೂಡಿ ಬಂತ್ರಿ ಕಾಲ. ಈಗ ಇದೆಲ್ಲ ತೆಗೆದು ಇಡ್ತೀನಿ ಸರಿ. ಇದು ಲೈಟರ್ ಕೊಡ್ಬೇಕು ಅಜ್ಜಿಗೆ. ಮತ್ತ ಫ್ರೆಂಡ್ಸ್, ಇದು ಎಲ್ಲದ್ರದ್ದು ಬಿಲ್ಲ ಎಷ್ಟಾಗ್ಯದಪ್ಪ ಅಂತಂದ್ರಿ, ಬರೀ ಇದ್ದಿರೋದ ಇದಿಷ್ಟ ಸಾಮಾನ್ ರೀ. ಇದೊಂದ ಸಮ್ಮುಗ ಅಂತಂದ್ರ, ಇಲ್ಲಿ ನೋಡ್ರಿ, ಇದಿಷ್ಟ ಸಾಮಾನ್ ರೀ, ಬರೀ ಕಾಣಿಸ್ತಿರ್ಬೋದ್ರಿ. ಬರೀ ಅದು ಬಿ ಪ್ಲಾಸ್ಟಿಕ್ ಸಾಮಾನ್ಗಳ್ರಿ. ಇಲ್ಲೇನ ನಾವ್ ಸ್ಟೀಲ್ ಸಾಮಾನ್ಯ ಅಂದ್ರ ಬರೀ ಇದು ಒಂದ್ ಚಮಚ ಮಾತ್ರ ತೊಗೊಂಡಿದೇವ್ರಿ, ಎಲ್ಲಾ ಪ್ಲಾಸ್ಟಿಕ್. ಇವೊಂದ್ ಚಮಚ, ಇದು ಅಷ್ಟು ಚಮಚಗಳು ಅಷ್ಟ ಸ್ಟೀಲ್ ತೊಗೊಂಡಿ. ಇದಿಷ್ಟಕ್ಕ ರೊಕ್ಕ ಎಷ್ಟು ಹೋಗ್ಯದಂದ್ರಿ, 1535 ರೂಪಾಯಿ ನೋಡ್ರಿ. ಇದಕ್ಕ ಬರೀ ಪ್ಲಾಸ್ಟಿಕ್ ಸಾಮಾನ್ ತಗೋಬೇಕಂದ್ರ ಇಷ್ಟು ರೊಕ್ಕ ರೀ. ಅಲ್ಲಿ ತಗೊಳ್ಳೋ ಹೊತ್ತಿಗೆ ಎಲ್ಲಾನು ತಗೊಂಡ ಬಾಸ್ಕೆಟ್ಗಳು ತುಂಬಿ ಇಡ್ತೇವ್ರಿ. ಅಲ್ಲಿ ಬಿಲ್ ಮಾಡಕ್ ಹೋದಾಗ ಯಪ್ಪ ಅಂತ ಅನ್ಸ್ಬಿಡ್ತದ. ಅವಾಗ ಬಿಲ್ ಮಾಡಿದ ತಕ್ಷಣ ಯವ್ವ ಅಂದೇವ್ರಿ ನಾವ್. ಯಾಕಂದ್ರ ಬರೀ ಇರೋ ಪ್ಲಾಸ್ಟಿಕ್ ಡಬ್ಬಗಳು 1535 ರೂಪಾಯಿ ಐತ್ರಿ ಇದಿಷ್ಟ್ರದ್ ಬಿಲ್ ರೀ. ಮತ್ತ್ ಇನ್ನೇನ್ ಮಾಡಿದ್ರಿ, ಇವೆಲ್ಲ ಬೇಕೇ ಬೇಕು, ಬಿಟ್ಟಂತೂ ಬರ್ಲಕ್ ಆಗಂಗಿಲ್ಲ. ಅದ್ರ ಸ್ಲೇಕ ತೊಗೊಂಡೇವ್ರಿ. ಯಾಕಿದ್ರ ಇರ್ಲಾಕ ಮನ್ಯಾಗ ಡಬ್ಬ ಕೊಡ್ರಿ ಆತಾವ ಅಂತೇಳಿ ತೊಗೊಂಡ್ಬಿಟ್ಟೇವ್ ನೋಡ್ರಿ.